ಭಾನುವಾರ ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ಅಂತಂದಾಗ ಹೆಂಡತಿಯವರು ಗಂಡ ಪೂಜೆ ಮಾಡುವಂಥದ್ದು ವಿಶೇಷ. ಯಾಕಂತಂದ್ರೆ ದಾಂಪತ್ಯದಲ್ಲಿ ಯಾವುದೇ ಸಮಸ್ಯೆಗಳು ಬರಲ್ಲ. ನಾವು ಒಂದೇ ಜಾಗದಲ್ಲಿ ಶಿವ ಪಾರ್ವತಿ ಇರುವಂಥ ಜಾಗದಲ್ಲಿ ದರ್ಶನ ಮಾಡಿದಾಗ ನಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ದಾಂಪತ್ಯದಲ್ಲಿ ಕಲಹಗಳು ಬರಲ್ಲ, ಮತ್ತೆ ಗಂಡ ಹೆಂಡತಿ ಬೇರೆ ಆಗಲ್ಲ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಈ ಕ್ಷೇತ್ರದಲ್ಲಿ ಶ್ರೀ ಭದ್ರಕಾಳಿ ಪ್ರತ್ಯಂಗಿರಿ ಶಕ್ತಿಪೀಠ ಅಂದರೆ ಈ ಕ್ಷೇತ್ರದಲ್ಲಿ ಭಕ್ತರ ಒಂದು ಅನುಕೂಲಕ್ಕಾಗಿ ಭೀಮನ ಅಮಾವಾಸ್ಯೆ ನೋಡಿ, ಅವತ್ತು ಭಾನುವಾರ ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ಅಂತಂದಾಗ ಹೆಂಡತಿಯವರು ಗಂಡ ಪೂಜೆ ಮಾಡುವಂಥದ್ದು ವಿಶೇಷ. ಯಾಕಂತಂದ್ರೆ ದಾಂಪತ್ಯದಲ್ಲಿ ಯಾವುದೇ ಸಮಸ್ಯೆಗಳು ಬರಲ್ಲ. ನಾವು ಒಂದೇ ಜಾಗದಲ್ಲಿ ಶಿವ ಪಾರ್ವತಿ ಇರುವಂಥ ಜಾಗದಲ್ಲಿ ದರ್ಶನ ಮಾಡಿದಾಗ ನಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ದಾಂಪತ್ಯದಲ್ಲಿ ಕಲಹಗಳು ಬರಲ್ಲ, ಮತ್ತೆ ಗಂಡ ಹೆಂಡತಿ ಬೇರೆ ಆಗಲ್ಲ, ಸುಖವಾಗಿರುವಂಥದ್ದು ವಿಶೇಷವಾಗಿರುತ್ತೆ. ಆ ಸಂಕಲ್ಪ ಮಾಡಿದಾಗ ಅತಿ ಬಲವಾಗಿರುವಂಥದ್ದು, ಆ ಯಮನ ಅನುಗ್ರಹ ಆಗುವಂಥದ್ದು. ಮತ್ತೆ ಏಳು ಮೂವತ್ತಕ್ಕೆ ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪನ್ನ ಕ್ಷೇತ್ರದಲ್ಲಿ ಹಚ್ಚುವಂಥದ್ದು ವಿಶೇಷ. ಆ ನೋಡ್ಕೋಬೇಕಾದ್ರೆ ನಾವು ಕಣ್ ತುಂಬ್ಕೊಂಡಾಕ ಒಂದು ಆನಂದವೇ ಆಗುವಂಥದ್ದು. ಆ ದೀಪದಲ್ಲಿ ಆ ಯಮ್ಮನ ಬೆಳಕನ್ನು ನೋಡ್ತಾ ಇದ್ದಾಗ ಆ ಸ ಮೂರು ಸಾವಿರದ ಎಂಟು ತೆಂಗಿನಕಾಯಿ ದೀಪ ಹಚ್ತೀವಲ್ಲ, ಆ ಬಂದು ನೋಡಿ ನಿಮಗೆ ಆ ನೋಡ್ಕೊಂಬೇಕಾದ್ರೆ ನಿಮಗೆ ಕಣ್ಣು ತುಂಬ್ಕೊಂಬಕ ಆ ದೀಪಗಳೆಲ್ಲ ಆ ತಾಯಿನ ನಾವು ನೋಡಬೇಕಾದ್ರೆ ಅದು ಭಾಗ್ಯ. ನಾವು ನಾವು ಕೈಲಾಸದಲ್ಲಿ ಎಲ್ಲಿ ಹೋಗೋದಲ್ಲ, ಕೈಲಾಸನೇ ಇಲ್ಲೇ ಬರೋದು, ಕೈಲಾಸ ಇಲ್ಲೇ ಇರ್ತಾರೆ ಅವರು. ಕ್ಷೇತ್ರ ಬೆಳಿಬೇಕಾದ್ರೆ ಅವ್ರು ಬಂದು ಇಲ್ಲಿ ಕೂತ್ಕೊಂಡಾಗೆ ನಾವು ವಿಗ್ರಹ ಮಾಡ್ತೀವಿ, ಸ್ಥಾಪನೆ ಮಾಡ್ತೀವಿ, ಪ್ರತಿ ಪ್ರಾಣ ಪ್ರತಿಷ್ಠೆ ಮಾಡ್ತೀವಿ. ಆದರೆ ಆ ದೇವತೆ ಸಂಚಾರ ಇಲ್ಲಿದ್ದು ಯಾವ ಕೆಲಸನೂ ನಡೆಯಲ್ಲ, ಯಾವ ಕ್ಷೇತ್ರನೂ ಅಭಿವೃದ್ಧಿ ಆಗಲ್ಲ, ಯಾವ ಕ್ಷೇತ್ರನೂ ಮುಂದೆ ಹೋಗಲ್ಲ. ಆ ದೇವ ಸಂಕಲ್ಪ ಇದ್ದಾಗ, ಅವರ ಸಂಚಾರ ಇದ್ದಾಗ ಬಂದಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಎಲ್ಲ ದೇವಲೋಕನ ಇಲ್ಲೇ ನೋಡೋದು ನಾವು. ಪ್ರತಿಯೊಂದು ವಿಚಾರನಷ್ಟೇ ಎಲ್ಲ ದೇವಲೋಕ ನೋಡೋ ಇಲ್ಲೇ ನೋಡ್ಬೇಕು ನಾವು ಭಾಗ್ಯ. ಇವತ್ತು ವಿಶೇಷವಾಗಿ ಅಮ್ಮನಿಗೆ ಅಲಂಕಾರ ಮಾಡಿ ನೋಡ್ಬೇಕಂದ್ರೆ ಒಂದು ರಾಜಾರೋಷವಾಗಿ ನೋಡ್ಬೇಕು ನಾವು ಆ ತಾಯಿನ. ಯಾಕಂದ್ರೆ ರಾಜಾರೋಷವಾಗಿ ಕೂತಿರ್ತಾಳೆ, ಆನಂದವಾಗಿ ಕೂತಿರ್ತಾಳೆ. ನಾವು ಅಲಂಕಾರ ಮಾಡಿದಾಗ ಬಂದಂಥ ಭಕ್ತರನ್ನ ಅವರವರ ಕಷ್ಟ, ಬಾ ನೀನು ಒಳಗಡೆ, ನೀನು ಕಷ್ಟ ಏನು ಅಂತ ಕೇಳ್ತಾಳೆ ನಮ್ಮ ಮನಸ್ಸಲ್ಲಿ. ಆ ಸಮಸ್ಯೆ ನಾವು ಒಪ್ಪಿಸಿದಾಗ ಆ ತಾಯಿ ಆ ಸ್ಪಂದಿಸ್ತಾಳೆ. ಯಾಕಂತಂದ್ರೆ ನಾವೊಬ್ಬರೇ ಭಕ್ತರಲ್ಲ, ಪ್ರಪಂಚ ಎಲ್ಲ ಭಕ್ತರಿರ್ತಾರೆ. ಅವರೆಲ್ಲ ನೋಡ್ಕೊಂಡು ನಮ್ಮ ಹತ್ರ ಬರ್ಬೇಕಾದ್ರೆ ನಾವು ಕಾಯಬೇಕು. ನಾವು ಒಂದ್ ದಿವ್ಸಕ್ಕೆ ಬಂದ್ವಿ ಕ್ಷೇತ್ರಕ್ಕೆ, ನಮ್ಗೆ ಒಳ್ಳೇದಾಗಿಲ್ಲ, ಅದು ಯಾವತ್ತು ತಪ್ಪು ಕಲ್ಪನೆಗಳು ಮಾಡಬೇಡಿ. ಯಾಕಂದ್ರೆ ದೇವ್ರಿಗೆ ಎಲ್ಲ ಮಕ್ಕಳೇ, ಪ್ರಪಂಚ ಎಲ್ಲ ಮಕ್ಕಳೇ, ನಮಗಿನ್ನ ಭಕ್ತರು ಇರೇ ಇರ್ತಾರೆ. ಅವ್ರನ್ನೆಲ್ಲ ಸುತ್ತಿಕೊಂಡು ನಮ್ಮ ಹತ್ರಕ್ಕೆ ಬರೋವರೆಗೂ ನಾವು ಕಾಯಬೇಕು.
ಆ ಖಾತೆಗೆ ನಮ್ಗೆ ಅನುಕೂಲ ಆಗೋದು. ನಾವು ಇವತ್ತು ಬಂದಿದ್ದೀವಿ ಸ್ವಾಮಿ, ನಮ್ಮ ಕೆಲಸ ಆಗಿಲ್ಲ, ಯಾವತ್ತೂ ಆ ಥರ ನೀವು ಮನಸ್ಸಲ್ಲೇ ತಿಳ್ಕೊಂಬಿಡಿ. ಯಾವತ್ತಿದ್ರೂ ಬಂದು ನಮ್ಮನ್ನು ಕೈ ಹಿಡಿ ಹಿಡಿತಾರೆ. ಯಾಕಂದ್ರೆ ಹಿಂಗೆ ಸುತ್ತಾಕೊಂಬರ್ಬೇಕು, ನಾವು ಈಗ ಒಂದು ಊರಿಗೆ ಹೋಗ್ಬೇಕಾದ್ರೆ ಸುತ್ತಾಕೊಂಬಂದು ನಮ್ಮ ಮನೆಗೆ ಬರಲೇಬೇಕು. ಹಂಗಾಗಿ ಒಂದು ಎಲ್ಲ ಭಕ್ತರು ನೋಡ್ಕೊಂಬಂದು ನಮ್ಮ ಹತ್ರಕ್ಕೆ ಬಂದಾಗ ಆ ತಾಯಿ ಅನುಗ್ರಹ ಹಿಡಿದು ಕೈ ಹಿಡಿತಾಳಲ್ಲ, ಅವಾಗೆಲ್ಲ ಕಷ್ಟಗಳು ನಿವಾರಣೆ ಆಗ್ತದೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ಬಂದಂಥ ಭಕ್ತರಿಗೆ ಅನುಕೂಲ ಆಗಲಿ, ಅವರಿಗೆ ಅವರ ಕಷ್ಟಗಳ ನಿವಾರಣೆ ಆಗಲಿ ಅಂತೇಳಿ ಪ್ರತಿ ವರ್ಷ ಭೀಮನ ಅಮಾವಾಸ್ಯೆ ಎರಡು ದಿನ ಹಿಂದಿನ ದಿನದಿಂದ ಪ್ರಾರಂಭ ಆಗುವಂಥದ್ದು ವಿಶೇಷ ಮಹಾಚಂಡಿಯಾಗ ಈ ಕ್ಷೇತ್ರದಲ್ಲಿ ಎರಡನೇ ತಾರೀಕು ಎಂಟನೇ ತಿಂಗಳು ಅಂದರೆ ಆಗಸ್ಟಲ್ಲಿ ಶುಕ್ರವಾರ ಪ್ರಾರಂಭ ಆಗುತ್ತಿದೆ. ಶುಕ್ರವಾರ ಎರಡನೇ ತಾರೀಕು, ಮೂರನೇ ತಾರೀಕು ಮತ್ತು ನಾಲ್ಕನೇ ತಾರೀಕು ಈ ಮೂರು ದಿನ ಸತತವಾಗಿ ಮಹಾಯಾಗಗಳು ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ. ಯಾಕಂತಂದರೆ ನಾವು ನೋಡಕ್ಕಂದು ಪುಣ್ಯ, ಆ ಯಾಗಗಳು ನೋಡಬೇಕಾದ್ರೆ ನಮ್ಮ ಭಾಗ್ಯ. ಯಾಕಂದ್ರೆ ನಮ್ಮ ಜೀವನದೆಲ್ಲ ಕಷ್ಟಗಳು ಹೋಗುತ್ತೆ. ಆ ಹೋಮ ಮಾಡಬೇಕಾದ್ರೆ ಎಲ್ಲ ಶ ಎಲ್ಲ ದೇವಾನು ದೇವತೆಗಳ ಹೋಮಕ್ಕೆ ಭಾಗವಹಿಸಿ ಆ ಹೋಮ ನಡಿಬೇಕಾದ್ರೆ ಭಾಗವಹಿಸ್ತೀವಲ್ಲ, ಅದರಲ್ಲಿ ಯಾರೋ ಒಬ್ಬ ತಥಾಸ್ತು ಅಂದ್ಬಿಟ್ಟು ಹೋಗ್ತಾರೆ. ಆ ಸಹಕಾರ ಕೊಡ್ತೀವಲ್ಲ, ಆ ದೇವತೆಗಳು ಯಾರೋ ಬಂದ ಬಂದು ಹೋಗೋಂಥ ವಿಷಯ ವಿಚಾರ ಇರ್ತದೆ ಆ ಹೋಮಕ್ಕೆ. ಹಾಗಾಗಿ ಮಹಾಚಂಡಿಯಾಗ ಶುಕ್ರವಾರ ಬೆಳಗಿನ ಜೀವನದಲ್ಲಿ ಅಮ್ಮನವರ ಗಂಗೆ ಪೂಜೆ ಮಾಡಿ ಆಲಯ ಪ್ರವೇಶ ಮಾಡಿ, ಯಾಗದ ಮಂಟಪವನ್ನು ಪ್ರವೇಶ ಮಾಡಿ, ಮತ್ತೆ ಆ ಪುಣ್ಯಾಹವನ್ನು ಮಾಡಿ, ಗಣಪತಿ ಆರಾಧನೆ ಮಾಡಿ, ಗಣಪತಿಯನ್ನು ಪ್ರ ಅವರ ಅಪ್ಪಣೆಯನ್ನು ತೆಗೆದುಕೊಂಡು ಮುಂದಿನ ಕಾರ್ಯಕ್ರಮಕ್ಕೆ ಹೋಗುವಂಥದ್ದು ವಿಶೇಷವಾಗಿ. ಮೊದಲಿಗೆ ಸಾವಿರದ ಎಂಟು ಮೋದಕ ಗಣಪತಿ, ಕಾರ್ಯಸಿದ್ಧಿ ಗಣಪತಿ ಹೋಮ ಅಂತ ಪ್ರಾರಂಭ ಆಗ್ತದೆ. ಯಾಕಂತಂದ್ರೆ ನಮ್ಮ ಜೀವನದಲ್ಲಿ ಯಾವುದೇ ಕೆಲಸ ಮಾಡಬೇಕಾದ್ರೆ ವಿಘ್ನಗಳು ಬರ್ತಾ ಇರ್ತವೆ. ಏನೇ ಕೆಲಸ ಮಾಡಬೇಕಾದ್ರೆ ವಿಘ್ನಗಳು, ಅಂದ್ರೆ ಕಾರ್ಯಸಿದ್ಧಿ ಅಂತಂದ್ರೆ ಕಾರ್ಯವನ್ನು ಸಿದ್ಧಿ ಮಾಡಿಕೊಡುವಂಥದ್ದು ಗಣಪತಿಯ ಹೋಮ. ಸಾವಿರದ ಎಂಟು ಮೋದಕನ್ನು ಮಾಡಿ ಆ ಯಪ್ಪನಿಗೆ ಅರ್ಪಣೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ರಾಹುಕಾಲದಲ್ಲಿ ಮಹಾಚಂಡಿಯಾಗ, ಚಂಡಿಯಾಗ ಅಂತಂದಾಗ ಅದ್ಭುತವಾದ ಒಂದು ಶಕ್ತಿ ಇರುವಂಥದ್ದು. ಎಲ್ಲ ದೇವಾನುದೇವತೆಗಳ ಮತ್ತು ಎಲ್ಲ ಶಕ್ತಿ ದೇವತೆಗಳ ಸೇರಿ ಆ ಚಂಡಿಯಾಗ ಮಾಡುವಂಥದ್ದು ವಿಶೇಷ. ಯಾಕಂದ್ರೆ ಹಿಂದಿನ ಕಾಲದ ಋಷಿಮುನಿಗಳು ಮಾಡುವಂಥದ್ದು ವಿಶೇಷವಾಗಿತ್ತು. ಹಿಂದಿನ ಕಾಲದ ಚಂಡಿಯಾಗ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂಥದ್ದು. ಆ ಚಂಡಿಯಾಗದಲ್ಲಿ ಯಾರು ಭಾಗವಹಿಸ್ತಾರೋ ಅದು ಸಂಪೂರ್ಣವಾಗಿ ಆ ತಾಯಿಯ ಅನುಗ್ರಹ ಸಿಗುವಂಥದ್ದು. ಮತ್ತೆ ಆ ಚಂಡಿಯಾಗದಲ್ಲಿ ಆ ಭಾಗವಹಿಸಿದಾಗ ಆ ತಾಯಿಯ ಒಂದು ಅನುಗ್ರಹದಿಂದ ಅವರ ಕಷ್ಟಗಳ ನಿವಾರಣೆ ಆಗುವಂಥದ್ದು ವಿಶೇಷವಾಗಿರುತ್ತೆ. ಇದು ಪೂರ್ತಿ ರಾಹುಕಾಲದಲ್ಲಿ ನಡೆಯುವಂಥದ್ದು ವಿಶೇಷ. ಹತ್ತುವರೆಗೆ ಪ್ರಾರಂಭ ಆಗಿ ಹನ್ನೆರಡು ಮೂವತ್ತುವರೆಗೆ ಈ ಚಂಡಿಯಾಗ ನಡೆಯುವಂಥದ್ದು. ಹನ್ನೆರಡು ಮೂವತ್ತಕ್ಕೆ ಪೂರ್ಣಾವತಿ ಆಗಿ ತದನಂತರ ಮಹಾಮಂಗಳಾರತಿ, ಅಮ್ಮನಿಗೆ ಸಂಕಲ್ಪ ಮಾಡಿ ಮಹಾಮಂಗಳಾರತಿ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಕಳಶಾರಾಧನೆ, ಪ್ರಧಾನ ಕಳಶಾರಾಧನೆ ಮಾಡುವಂಥದ್ದು ಒಂದು ಗಂಟೆಯ ಮೇಲೆ ಈ ಕ್ಷೇತ್ರದಲ್ಲಿ ನೆಲೆಸಿರುವಂಥ ದೇವತೆಗಳ ಪ್ರಧಾನ ಕಳಶ ಆರಾಧನೆ ಮಾಡಿ, ಮತ್ತೆ ಸಂಜೆ ಮಹಾಮಂಗಳಾರತಿಯನ್ನು ಮಾಡಿ, ಮತ್ತೆ ಶನಿವಾರ ಬೆಳಗ್ಗೆ ಶನಿವಾರ ಬೆಳಗ್ಗೆ ಕಾಲಭೈರವನಿಗೆ ಅಭಿಷೇಕವನ್ನು ಮಾಡಿ, ಮತ್ತೆ ಶಿವನಿಗೆ ಅಭಿಷೇಕ ಮಾಡಿ ಮಹಾರುದ್ರಯಾಗ ಪ್ರಧಾನವಾಗಿ ಎಲ್ಲ ಕಲಶಗಳ ಸ್ಥಾಪನೆ ಮಾಡಿ, ರುದ್ರ ಕಲಶ ಸ್ಥಾಪನೆ ಮಾಡಿ ಮಹಾರುದ್ರ ಯಾಗ ಅಂತಂದಾಗ ವಿಶೇಷವಾದ ಒಂದು ಅದ್ಭುತವಾದ ಶಕ್ತಿ, ಶಿವನ ಅನುಗ್ರಹ ಆಗುವಂಥದ್ದು ಅದರಲ್ಲಿ. ಮಹಾರುದ್ರ ಯಾಗದಲ್ಲಿ ಯಾವುದೇ ಸಮಸ್ಯೆ ಇರಲಿ, ಅಕಾಲ ಮೃತ್ಯು, ನಮ್ಮದಲ್ಲಿ ಯಾವುದೇ ಒಂದು ಮೃತ್ಯುಗಂಡಕಗಳಿದ್ರೆ ಪರಿಹಾರ ಆಗುವಂಥದ್ದು, ಜೀವನದಲ್ಲಿ ಆರೋಗ್ಯವನ್ನು ಕೊಡುವಂಥವನು, ಅಕಾಲ ಮೃತ್ಯುಗಳಿಂದ ಪರಿಹಾರ ಮಾಡುವಂಥನು, ಅಪಮೃತ್ಯು ಅಪಗಂಡಕ ದೋಷಗಳನ್ನು ಪರಿಹಾರ ಮಾಡುವಂಥನು, ವಾಹನಗಂಡ ದೋಷಗಳಿಂದ ಪರಿಹಾರ ಮಾಡುವಂಥನು, ಆರೋಗ್ಯ ಸಮಸ್ಯೆಗಳು ಏನೇ ಇದ್ರೂ ಸಹ ಪರಿಹಾರ ಮಾಡಿ ಅಕಾಲ ಮೃತ್ಯು ಮಹಾಮೃತ್ಯುಂಜಯ ಅಂತೀವಿ ಅದನ್ನು, ಅಕಾಲ ಮೃತ್ಯುಗಳ ನಿವಾರಣೆ ಮಾಡಿ ಬೆಳಗ್ಗೆ ಒಂಬತ್ತರಿಂದ ಸ್ಟಾರ್ಟ್ ಆದರೆ ಸರಿಯಾಗಿ ಐದು ಗಂಟೆವರೆಗೆ ಸತತವಾಗಿ ನಡೆಯುವಂಥದ್ದು ಮಹಾರುದ್ರ ಯಾಗ. ಕಂಟಿನ್ಯೂ ಆಗುವಂಥದ್ದು ಯಾಗ ಇದು, ಯಾವುದೇ ಕಾರಣಕ್ಕೂ ನಿಲ್ಲಿಸುವಂಥದ್ದೇ ಇಲ್ಲ. ಆ ಯಾಗದಲ್ಲಿ ಯಾರು ಭಾಗವಹಿಸ್ತಾರೋ ಅವರ ಅನುಗ್ರಹದಿಂದ ಆರೋಗ್ಯ ಬಲವನ್ನು ಸಿಗುವಂಥದ್ದು, ಎಲ್ಲ ಅನುಗ್ರಹ ಸಿಗುವಂಥದ್ದು. ಮತ್ತೆ ಏಳು ಗಂಟೆಗೆ ವಿಶೇಷವಾಗಿ ಶಿವಶಕ್ತಿ ಇರುವಂಥದ್ದು ವಿಶೇಷ ಕ್ಷೇತ್ರದಲ್ಲಿ. ಹಾಗಾಗಿ ಗಿರಿಜಾ ಕಲ್ಯಾಣೋತ್ಸವ ಅಮ್ಮನವರಿಗೆ ನಾವು ನೋಡ್ಬೋದು, ಸಾಮಾನ್ಯವಾಗಿ ನೋಡೋಕ್ಕಾಗಲ್ಲ. ದೇವಾನ ದೇವತೆಗಳಿಗೆ ಕಲ್ಯಾಣೋತ್ಸವ ಆಗೋದು ನೋಡೋ, ಒಂದು ಮೂರ್ತಿ ಇಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿ ಆ ಕಲ್ಯಾಣೋತ್ಸವ ನೋಡಿ ಕಣ್ ತುಂಬಿಕೊಂಡದೇ ನಮ್ಮ ಭಾಗ್ಯ. ಹಾಗಾಗಿ ಈ ಕ್ಷೇತ್ರದಲ್ಲಿ ಇಬ್ಬರು ನೆಲೆಸಿರೋದ್ರಿಂದ ಕಲ್ಯಾಣೋತ್ಸವ ಮಾಡುವಂಥದ್ದು, ಅವರಿಗೆ ಮದುವೆ ಮಾಡುವಂಥದ್ದು ವಿಚಾರ ಶಾಸ್ತ್ರೋತ್ತರವಾಗಿ ಏನು ಮಾಡ್ತಾರೋ ಅದೇ ತರವಾಗಿ ಏಳರಿಂದ ಪ್ರಾರಂಭ ಆಗ್ತದೆ ಕಲ್ಯಾಣೋತ್ಸವ. ಈ ಕಲ್ಯಾಣೋತ್ಸವದ ಅರ್ಥಗಳೇನಂತಂದಾಗ, ನಮ್ಮ ಜೀವನದಲ್ಲಿ ಈಗ ಮದುವೆ ಆದ್ಮೇಲೆ ಸಾಮಾನ್ಯವಾಗಿ ಗಂಡ ಹೆಂಡತಿಗೆ ಜಗಳ ಬರುವಂಥದ್ದು ವಿಶೇಷವಾಗಿರುತ್ತೆ. ಮತ್ತು ಕೆಲವೆಲ್ಲ ಡೈವರ್ಸ್ಗೆ ಹೋಗುವಂಥದ್ದು ಇರ್ತವೆ. ಈ ಥರ ಸಮಸ್ಯೆಗಳಾಗ ಆ ಕಲ್ಯಾಣೋತ್ಸವಕ್ಕೆ ಬಂದು ಸಂಕಲ್ಪ ಮಾಡಿದಾಗ ದಾಂಪತ್ಯದಲ್ಲಿ ಯಾವುದೇ ಸಮಸ್ಯೆಗಳು ಬರಲ್ಲ, ಮತ್ತೆ ಯಾವುದೇ ಒಂದು ಕಲಹಗಳು ಬರಲ್ಲ, ಕುಟುಂಬದಲ್ಲಿ ನೆಮ್ಮದಿಯನ್ನು ಬರುವಂಥದ್ದು, ಮತ್ತೆ ಮದುವೆ ಆಗದಿದ್ದವರಿಗೆ ಕಲ್ಯಾಣ ಪ್ರಾಪ್ತಿಯಾಗೋದು, ಮಕ್ಕಳ ಸಂತಾನ ಇಲ್ಲದವರಿಗೆ ಸಂತಾನ ಪ್ರಾಪ್ತಿ ಆಗುವಂಥದ್ದು ವಿಶೇಷವಾಗಿರುತ್ತೆ. ಸುಮಾರು ಹನ್ನೊಂದು ಗಂಟೆವರೆಗೆ ಆ ಕಲ್ಯಾಣೋತ್ಸವ ನಡೆಯುವಂಥದ್ದು ವಿಶೇಷ. ಅದಂತರ ಪ್ರಾಕೋರೋತ್ಸವ ಇರ್ತದೆ. ಶಿವಪಾರ್ವತಿಯನ್ನ ಪಲ್ಲಕ್ಕಿ ಮೇಲೆ ಕುಳಿಸಿ ಉತ್ಸವ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಭಾನುವಾರ ಬೆಳಗ್ಗೆ ಅಮ್ಮನವರಿಗೆ ಆ ಮೂರು ಗಂಟೆ ಮೂರು ಗಂಟೆಗೆ ಗೋಧವ ಲಗ್ನದಲ್ಲಿ ಬ್ರಾಹ್ಮಣ ಲಗ್ನದಲ್ಲಿ ಮಾಡುವಂಥದ್ದು ವಿಶೇಷ. ಅಮ್ಮನವರಿಗೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕದ ನಂತರ ಮತ್ತೆ ಪ್ರಧಾನವಾಗಿ ಭದ್ರಕಾಳಿ ಹೋಮ ಪ್ರಾರಂಭ ಆಗುವಂಥದ್ದು ಒಂಬತ್ತು ಗಂಟೆಗೆ, ಹನ್ನೆರಡು ಗಂಟೆವರೆಗೂ ಸತತವಾಗಿ ನಡೆಯುತ್ತದೆ. ಮತ್ತೆ ದಶಪ್ರತ್ಯಂಗಿರಿ ಯಾಗ ಅಂತಂದ್ರೆ ವಿಶೇಷವಾದ ನೂರು ಪ್ರತ್ಯಂಗಿರಿ ಯಾಗಕ್ಕೆ ಒಂದು ಆ ಹೋಮಕ್ಕೆ ಭಾಗವಹಿಸ್ತಾ ನೂರು ಪ್ರತ್ಯಂಗಿರಿ ಶಕ್ತಿ ಇರುವಂಥದ್ದು ದಶಪ್ರತ್ಯಂಗಿರಿ ಯಾಗ. ಮೂರು ಗಂಟೆಗೆ ಪ್ರಾರಂಭ ಆದರೆ ಏಳುವರೆ ಗಂಟೆವರೆಗೂ ನಡೆಯುವಂಥದ್ದು ವಿಶೇಷ. ಯಾಕಂದರೆ ಬಹಳಷ್ಟು ಶಕ್ತಿ ಇರುವಂಥದ್ದು. ನೂರ ಎಂಟು ಥರ ಗಿಡಮೂಲಿಕೆಗಳನ್ನು ಅಮ್ಮನವರಿಗೆ ಅರ್ಪಣೆ ಮಾಡಿ, ಯಾರಿಗೆ? ಪ್ರತ್ಯಂಗಿರಿ ದೇವಿಯವರಿಗೆ. ಮತ್ತೆ ನೂರ ಎಂಟು ಥರ ಫಲಗಳನ್ನು ಕೊಟ್ಟು ನೂರ ಎಂಟು ದ್ರವ್ಯಗಳನ್ನು ಕೊಡುವಂಥದ್ದು ಆ ಹೋಮಕ್ಕೆ. ಯಾಕಂದ್ರೆ ದಶೆ ಅಂತಂದರೆ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು. ನಮಗೆ ನೂರು ಆನೆಯ ಬಲೆ ಬರುವ ಬಲ ಬಲ ಬರುವಂಥದ್ದು ಆ ಹೋಮಕ್ಕೆ ಭಾಗವಹಿಸಿದಾಗ. ಈ ಮೂರು ದಿನದ ಯಾಗಕ್ಕೆ ಭಕ್ತಾದಿಗಳೆಲ್ಲ ಸಂಕಲ್ಪವನ್ನು ಮಾಡಿ ಮತ್ತೆ ಬನ್ನಿ. ಮತ್ತೆ ಆಸಕ್ತಿ ಇರುವಂಥವ್ರು ಈ ಹೋಮಕ್ಕೆ ಭಾಗವಹಿಸುವಂಥವರ ಅವರಿಗೆ ಬಂದು ಕೂತ್ಕೊಂಡವರಿಗೆ ಒಂದು ಅಮ್ಮನವರಿಂದ ಕುಂಭ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಮೂರು ದಿನ ಸತತವಾಗಿ ಪ್ರಾಣ ಪ್ರತಿಷ್ಠೆ ಆಗಿ ಪೂಜೆ ಆಗಿರುವಂಥದ್ದು ಸ್ತ್ರೀ ಯಂತ್ರ.
ಸ್ತ್ರೀ ಯಂತ್ರ ಅಮ್ಮನವರ ಕಡೆಯಿಂದ ಕೊಡುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂದ್ರೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು, ಎಲ್ಲರೂ ಬಂದು ಆ ದೇವಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ಅಮ್ಮನವರ ಈ ಮೂರು ದಿನ ಸತತವಾಗಿ ನಡೆಯುವಂಥ ಯಾಗಕ್ಕೆ ಎಲ್ಲರೂ ಸಹಕರಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಆ ತಾಯಿಯನ್ನ ಸಂಕಲ್ಪ ಮಾಡೋಣ. ಸರ್ವೇ ಜನ ಸುಖಿನೋ ಭವಂತು.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
TV Kannada.